ಹಾಯ್ ಹಲೋ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಮಕ್ಕಳಿಗೆ ಅಡ್ಡಾಡ್ಕೊತ ತಿನ್ನಲಿಕ್ಕೆ ಖಾರದ ಶೇಂಗಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಕಡೆ ಇದನ್ನು ಮಕ್ಕಳ ಬೀಜ ಅಂತ ಕೂಡ ಕರೀತಾರೆ. ಮಕ್ಕಳಿಗೆ ಮಾತ್ರ ತುಂಬ ಫೇವ್ರೇಟ್ ಆಗಿರುವಂತಹ ಸ್ನ್ಯಾಕ್ಸ್ ಅಂತ ಕೂಡ ಇದನ್ನ ಹೇಳ್ಬೋದು. ಈಗ ಖಾರದ ಶೇಂಗಾ ಮಾಡಲಿಕ್ಕೆ ನಾನಿಲ್ಲಿ 1/4 kg ಶೇಂಗಾ ತೊಗೊಂಡಿದ್ದೀನಿ. ಹಾಗೆಯೇ 1 ಚಮಚದಷ್ಟು ಕಾರ್ನ್ಫ್ಲೋರ್ ಹಿಟ್ಟು, 1 ಚಮಚದಷ್ಟು ಅಕ್ಕಿ ಹಿಟ್ಟು, 1 ಚಮಚದಷ್ಟು ಕಡಲೆ ಹಿಟ್ಟು, 1 ಚಮಚದಷ್ಟು ಖಾರದ ಪುಡಿ, 1 ಚಮಚದಷ್ಟು ಉಪ್ಪು, ಹಾಗೆಯೇ ಒಂದು 20ರಿಂದ 30 ಕರಿಬೇವು ಎಲೆಗಳನ್ನ ತೊಗೊಂಡಿದ್ದೀನಿ. ಇವಾಗ ಒಂದು ಬೌಲಿಗೆ 1 ಚಮಚದಷ್ಟು ಕಾರ್ನ್ಫ್ಲೋರ್ ಹಿಟ್ಟು, 1 ಚಮಚದಷ್ಟು ಅಕ್ಕಿ ಹಿಟ್ಟು, 1 ಚಮಚದಷ್ಟು ಕಡಲೆ ಹಿಟ್ಟು, ತಲಾ ಒಂದೊಂದು ಚಮಚದಷ್ಟು ತೊಗೊಂಡಿದ್ದೀನಿ. ಇದು ಜಸ್ಟ್ ಕವರಿಂಗ್ ಹಾಕೋಸ್ಕರ ಅಷ್ಟೇ ನಾನು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ 1/4 kg ಶೇಂಗಾ ತೊಗೊಂಡಿರೋದ್ರಿಂದ ಒಂದೊಂದು ಚಮಚ ಹಿಟ್ಟುಗಳು ಬೇಕಾಗತ್ತೆ. ನೀವು ಎಷ್ಟು ತೊಗೋತಿರಲ್ಲ, ಜಸ್ಟ್ ಕವರಿಂಗ್ ಹಾಕಿ ಮಾತ್ರ ಹಿಟ್ಟನ್ನು ಹಾಕ್ಕೊತ ಬನ್ನಿ. ಅಚ್ಚ ಖಾರದ ಪುಡಿ 1 ಚಮಚದಷ್ಟು, ಹಾಗೆಯೇ ಅರ್ಧ ಚಮಚದಷ್ಟು ಉಪ್ಪನ್ನು ಕೂಡ ನಾನು ಹಾಕ್ಕೊತಾ ಇದ್ದೀನಿ. ಸಣ್ಣ ಮಕ್ಕಳಿಗೆ ಈ ಥರ ನಾವು ಸ್ನ್ಯಾಕ್ಸ್ನ ಮಾಡಿಕೊಟ್ವಿ ಅಂತ ಅಂದರೆ ಅಡ್ಡಾಡ್ಕೊತಾನೆ ಮಕ್ಕಳು ಖುಷಿಯಿಂದ ತಿಂತಾರೆ. ಹೊರಗಿನ ಕುರ್ಕುರೆಗಳನ್ನೆಲ್ಲ ನಾವು ತುಂಬ ಕೊಡಿಸ್ಲಿಕ್ಕೆ ಹೋಗಬಾರ್ದು. ಮನೇಲಿ ಏನೇನು ಐಟಮ್ಗಳಿರ್ತಲ್ಲ ಅದನ್ನು ಬಳಸ್ಕೊಂಡು ನಾವು ಮಕ್ಕಳಿಗೆ ಮನೆಯಲ್ಲೇ ಸ್ನ್ಯಾಕ್ಸ್ ಮಾಡಿಕೊಟ್ರೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಲ್ವ. ಇವಾಗ ಚೆನ್ನಾಗಿ ಹಿಟ್ಟು ಕಲಿಸ್ಕೊಂಡಿದ್ದೆ. ಇದಕ್ಕೆ ನಾನು ಇಟ್ಕೊಂಡಿರುವಂತಹ ಶೇಂಗಾವನ್ನು ಹಾಕ್ತಾಯಿದ್ದೀನಿ. ಶೇಂಗಾದ ಪ್ರಮಾಣ ಬಂದುಬಿಟ್ಟು ನಾನು 1/4 kg ತೊಗೊಂಡಿದ್ದೀನಿ. ಮುಂಚೆನೇ ಹೇಳಿದ್ನಲ್ಲ ನಿಮಗೆ. ಚೂಚೂರೇ ನೀರನ್ನು ಹಾಕ್ಕೊಂಡು ಕಲಿಸ್ಕೊತಾ ಬರಬೇಕು. ಒಮ್ಮೆನೇ ದಬಾಯಿಸಾಗಿ ನಾವು ನೀರು ಹಾಕ್ಕೊಬಾರ್ದು. ಅಗತ್ಯಕ್ಕೆ ಬೇಕಾದಷ್ಟೇ ನೀರನ್ನ ಹಾಕ್ಕೊಂಡು ನೋಡಿ, ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಷ್ಟು ಉದುರು ಉದುರಾಗಿ ನಾವು ಕಲಿಸ್ಕೊಬೇಕಾಗತ್ತೆ. ಈ ಥರ ಕಲಿಸ್ಕೊಂಡಾದ್ಮೇಲೆ ಒಂದು ಅಗಲವಾದ ಬಾಣಲಿಲಿ ನಾವು ಎಣ್ಣೆಯನ್ನು ತೊಗೊಬೇಕು. ಎಣ್ಣೆ ಇಷ್ಟೇ ತೊಗೊಳ್ಳಿ ಅಂತ ಹೇಳಲ್ಲ, ಜಸ್ಟ್ ನಿಮಗೆ ಶೇಂಗಾ ಕಾಳು ಚೆನ್ನಾಗಿ ಡೀಪಾಗಿ ಮುಳುಗಬೇಕು ಅಷ್ಟು ನೀವು ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾಯ್ತಿದ್ದಂಗೆ ನಿಮ್ಮ ಕೈಯಲ್ಲಿ ಎಷ್ಟು ಉದುರುದ್ರಾಗಿ ಬಿಡೋಕ್ಕಾಗತ್ತಲ್ಲ ಅಷ್ಟು ನೀವು ಶೇಂಗಾವನ್ನು ಬಿಟ್ಕೊತ ಬರಬೇಕು. ಈ ಥರ ನೀವು ಚೆನ್ನಾಗಿ ಉದುರು ಉದುರಾಗಿ ಬಿಟ್ಕೊತ ಬನ್ನಿ. ಮತ್ತು ಸ್ವಲ್ಪ ಅಂಟ್ಕೊಂತು ಅಂದರೂ ಕೂಡ ತೊಂದರೆ ಇಲ್ಲ. ನೀವು ಕಡೆದಾಗಿ ತಣ್ಣಗಾಗತ್ತಲ್ಲ, ಅವಾಗ ಕೂಡ ನೀವು ಕೈಯಲ್ಲಿ ಜಸ್ಟ್ ಈ ಥರ ಹುಡಿ ಹುಡಿ ಮಾಡಿದ್ರಿ ಅಂದರೆ ನಿಮಗೆ ಚೆನ್ನಾಗಿ ಉದುರುದ್ರಾಗಿ ಖಾರದ ಶೇಂಗಾ ರೆಡಿ ಆಗುತ್ತೆ. ಒಂದು ಸಲ ಎಣ್ಣೆ ಕಾದರೆ ಸಾಕು, ಉರಿನ ಸ್ವಲ್ಪ ಕಡಿಮೆ ಮಾಡಿಕೊಂಡು ನೀವು ಒಂದು 3ರಿಂದ 4 ನಿಮಿಷಗಳ ತನಕ ಚೆನ್ನಾಗಿ ಫ್ರೈ ಮಾಡಿದರೆ ಸಾಕಾಗತ್ತೆ. ಕಲರಲ್ಲೇ ಗೊತ್ತಾಗುತ್ತೆ ನಿಮಗೆ ಖಾರದ ಶೇಂಗಾ ಅಥವಾ ಮಕ್ಕಳ ಬೀಜ ರೆಡಿ ಆಗಿದೆ ಅಂಥೇಳಿ. ತುಂಬ ಡೀಪಾಗಿ ಫ್ರೈ ಮಾಡೋಕ್ಕೆ ಹೋಗ್ಬೇಡಿ, ಕಪ್ಪಗಾಗ್ಬಿಡುತ್ತೆ, ಕಲರ್ ಕೂಡ ಕೆಡುತ್ತೆ. ಇವಾಗ ನೋಡಿ, ನಾನಿವಾಗ ಒಂದು ಸಲ ಈಗ ಮಾಡಿದೆ, ಈ ಥರ ಕಲರ್ ಬಂದಿದೆ. ಈಗ ನೆಕ್ಸ್ಟ್ ಕೂಡ ನಾನು ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡು ಫ್ಲೇಮ್ನ ಚಿಕ್ಕದಾಗಿ ಮಾಡಿಕೊಂಡು ಈ ಥರ ಉದುರು ಉದುರಾಗಿ ಬಿಟ್ಕೊತಾ ಇದ್ದೀನಿ.
ಇದೇ ಮೆಥಡಲ್ಲಿ ಉಳಿದಿರುವಂತಹ ಶೇಂಗಾ ಕಾಳನ್ನು ನಾನು ಚೆನ್ನಾಗಿ ಕರೆದು ಇಟ್ಕೊತಾ ಇದ್ದೀನಿ. ಮನೇಲೇ ಇರೋ ವಸ್ತುಗಳನ್ನ ಬಳಸ್ಕೊಂಡು ನಾವು ಈ ಥರ ಸ್ನ್ಯಾಕ್ಸ್ಗಳನ್ನ, ರೆಸಿಪಿಗಳನ್ನ ನಾವು ಮನೇಲಿ ಟ್ರೈ ಮಾಡಬೇಕು. ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ಹಾಗೆಯೇ ಹೊರಗಿನ ತಿಂಡಿಗಳನ್ನು ಮರಿತಾರೆ ನಾವು ಈ ಥರ ಮನೇಲೇ ಮಾಡಿಕೊಡೋದ್ರಿಂದ. ಇವಾಗ ಖಾರದ ಶೇಂಗಾ ಅಥವಾ ಮಕ್ಕಳ ಬೀಜ ರೆಡಿಯಾಗಿದೆ. ಇದೇ ಎಣ್ಣೆಗೆ ನಾವು ಕರಿಬೇವು ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡು ತೆಗೆದು ಕರೆದಿರುವಂತಹ ಶೇಂಗಾ ಅಥವಾ ಮಕ್ಕಳ ಬೀಜ ಅಥವಾ ಖಾರದ ಶೇಂಗಾಕ್ಕೆ ಕೂಡಿಸ್ಬೇಕು. ಈ ಥರ ಕೂಡಿಸಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಮಕ್ಕಳ ಫೇವ್ರೇಟ್ ಖಾರದ ಶೇಂಗಾ ರೆಡಿ. ಇಷ್ಟು ಈಸಿಯಾಗಿರೋ ರೆಸಿಪಿನ ಖಂಡಿತ ನೀವು ಮನೇಲಿ ಟ್ರೈ ಮಾಡಿ ನನಗೆ ಕಾಮೆಂಟಲ್ಲಿ ಹೇಳಿ ರೆಸಿಪಿ ಯಾವ ಥರ ಬಂದಿತ್ತು ಅಂತ ಹೇಳಿ. I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. Thanks for watching my video. Thank you.